ಜೈ ಶ್ರೀರಾಮ್, ಹರೇ ಕೃಷ್ಣ. ಎರಡು ಅ ಅನ್ನತಕ್ಕಂಥ ಒಂದು ಚಲನಚಿತ್ರ, ಒಂದು ಸಾಕ್ಷ್ಯಚಿತ್ರ ಲೋಕಾರ್ಪಣೆಯಾಗಿದೆ. A documentary film two A by Hare Srinivasa Mitra Vrinda. Hare Srinivasa Mitra Mitra Vrinda Bengaluru ಒಂದು ವಿಶೇಷವಾದಂತಹ ಛಾಪನ್ನು ಮೂಡಿಸಿದೆ. ತನ್ನದಾದಂತಹ ತನ್ನದೇ ಆದಂಥ ಒಂದು ಸೇವೆಯನ್ನು ಮಾಡುತ್ತಾ ಬಂದಿದೆ. ಹರಿದಾಸ ಸಾಹಿತ್ಯದ ಸೇವೆ ವಿಶೇಷವಾಗಿ ಈಗ ಅದು ಹತ್ತನೆಯ ವರ್ಷದ ಒಂದು ಸೇವೆ. ಇದರ ನಿಮಿತ್ತವಾಗಿ ಅವರು ಎರಡು ಅ ಅಂತಕ್ಕಂಥ ಒಂದು ಚಲನಚಿತ್ರದ ಆವರಣವನ್ನು ಅನಾವರಣವನ್ನು ಮಾಡಿದರು. ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ A P S college N R colony auditorium ಹಾಲ್ದಲ್ಲಿ ಬಹಳ ಅದ್ಧೂರಿಯಾಗಿ ಈ ಒಂದು ಅನಾವರಣ ಕಾರ್ಯಕ್ರಮ, ಈ ಒಂದು ಬಿಡುಗಡೆ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಪೂಜ್ಯಶ್ರೀ ಒಂದು ಸಾವಿರದ ಎಂಟು ಪೇಜಾವರ ಶ್ರೀಪಾದಂಗಳವರು ಅದನ್ನು ಲೋಕಾರ್ಪಣೆ ಮಾಡಿದರು. ಈ ಸಮಯದಲ್ಲಿ ಡಾಕ್ಟರ್ ಅರುಣ ಮಲ್ಲಿಗೆ ಪಾರ್ಥಸಾರಥಿ, ಡಾಕ್ಟರ್ ಸತ್ಯನಾರಾಯಣಾಚಾರ್ಯ ಪ್ರಾಂಶುಪಾಲರು ವಿದ್ಯಾಪೀಠ, ಡಾಕ್ಟರ್ ಎಂ ಆರ್ ಸತ್ಯನಾರಾಯಣ ಇನ್ನಿತರ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಚಲನಚಿತ್ರದ ವಿಶೇಷತೆ ಒಂದು ವಿಶೇಷ ಏನಂದರೆ, ಒಂದು ರೀತಿಯಿಂದ ತಮ್ಮ ಒಂದು ಬಳಗ, ತಮ್ಮ ಒಂದು ಹರೇ ಶ್ರೀನಿವಾಸ ಮಿತ್ರ ವೃಂದವರನ್ನ ಎಲ್ಲರನ್ನೂ ಕೂಡಿಕೊಂಡು ಎಲ್ಲರೂ ಕೂಡಿಕೊಂಡು ಒಂದು ಯಾತ್ರೆ, ತೀರ್ಥಯಾತ್ರೆ ಹೋಗ್ಯಾರ. ತೀರ್ಥಯಾತ್ರೆ ಹೋಗೋದು ಹೇಗೆ ಶ್ರೀ ವಾದಿರಾಜರು ತೀರ್ಥ ಪ್ರಮೋದದಲ್ಲಿ ಎಲ್ಲ ಭಾರತ ಯಾತ್ರೆಯನ್ನು ಮಾಡಿಸಿಬಿಟ್ರು, ತೋರಿಸಿದರು. ಹೇಗೆ ಶ್ರೀ ವಿಜಯದಾಸರು ತಮ್ಮ ತೀರ್ಥ ಬ್ರ ತೀರ್ಥಕ್ಷೇತ್ರ ಸುಳಾದಿಗಳಲ್ಲಿ ಹೇಗೆ ತೀರ್ಥಕ್ಷೇತ್ರದ ಮಹಿಮೆಗಳನ್ನು ತೋರಿಸಿದರು, ಹಾಗೆಯೇ ಈ ಒಂದು ವಿಶೇಷವಾದ ಮಿತ್ರ ವೃಂದ ಈ ಒಂದು ಹರಿದಾಸ ಸಾಹಿತ್ಯಕ್ಕೆ ತಮ್ಮನ್ನೇ ಮುಡಿಪಾಗಿಟ್ಟಂತಹ ಮಿತ್ರ ವೃಂದದವರು ಎಲ್ಲ ಕಡೆ ಹೋದರು. ಹೇಗೆ ಅಂದರೆ ಅವರು ಈ ಒಂದು ದಾಸ ಸಾಹಿತ್ಯ ಹೇಗೆ ಬಂತು ಅನ್ನೋದನ್ನು ತೋರಿಸ್ತಕ್ಕಂಥ ಒಂದು ವಿಶೇಷತೆ ಅಂತ ನಾನು ಅಂದ್ಕೊಂಡಿದ್ದು ಅದು ಹೌದು. ಹಾಗೇನೆ ಅಬ್ಬೂರಿಗೆ ಹೋದರು, ಅಲ್ಲಿ ಶ್ರೀ ಬ್ರಹ್ಮಣ್ಯ ತೀರ್ಥರು, ಪುರುಷೋತ್ತಮ ಗುಹೆ, ಅದಕ್ಕಿಂತ ಮುಂಚೆ ಪುರುಷೋಪ ಪುರುಷೋತ್ತಮ ತೀರ್ಥರು, ಪುರುಷೋತ್ತಮ ಗುಹೆ, ನಂತರ ಆ ಅಬ್ಬೂರಿನಲ್ಲಿ ಬ್ರಹ್ಮಣ್ಯ ತೀರ್ಥರು ಬಂದಿದ್ದು, ಅಲ್ಲೆಲ್ಲ ಒಂದು ಅವರು ಅಲ್ಲಿ ಹೋಗಿ ಅಲ್ಲಿ ಇದ್ದು ಅಲ್ಲಿ ನೋಡಿ ಆ ಒಂದು ಸ್ಥಳದ ಚಿತ್ರವನ್ನು ಮಾಡಿ ಅಲ್ಲೇ ಒಂದೆರಡು ಮೂರು ಏನಪ್ಪ ಅಂದ್ರೆ ಆ ರೀತಿ ಪಾಠಧಾರಿಗಳನ್ನು ಒಳ್ಳೆಯ ಅದನ್ನು ಒಂದು ಮಾಡಿಸಿ ಅದಕ್ಕೆ ಒಳ್ಳೆಯ ಟ್ಯಾಲೆಂಟ್ ಇದ್ದಂಥ ಜನಗಳನ್ನು ಅಲ್ಲೇ ನಮ್ಮ ನಮ್ಮ ಜನಗಳಲ್ಲೇ ತಮ್ಮ ತಮ್ಮ ಜನಗಳನ್ನೇ ತೊಗೊಂಡಿದ್ದಾರೆ ಭಾಳ ವಿಶೇಷವಾಗಿ. ಅದಕ್ಕೆ ನಾವೇನಂತಾರೆ ಪಾತ್ರಧಾರಿಗಳು, ಆ್ಯಕ್ಟರ್ಸ್ ಅಂತಾರಲ್ಲ, ಒಳ್ಳೆಯ ವಿಶೇಷವಾಗಿ ಮಾಡಿ. ಆಮೇಲೆ ಬ್ರಹ್ಮಣ್ಯ ತೀರ್ಥರು, ಬ್ರಹ್ಮಣ್ಯ ತೀರ್ಥರು ಮುಂದೆ ಶ್ರೀಪಾದರಾಜರಿಗೆ ಒಂದು ಅನುಗ್ರಹ ಮಾಡಿದ್ದು, ಶ್ರೀಪಾದರಾಜರು ಅಧ್ಯಯನವನ್ನು ಮಾಡಿದ್ದು, ಮುಂದೆ ಮುಳಬಾಗಿಲಿಗೆ ಹೋಗಿದ್ದು, ಶ್ರೀಪಾದರಾಯರ ಅನುಗ್ರಹದಿಂದ ಅವರ ಗಳ್ಳಿ ಮನೆಯಲ್ಲಿ ಶ್ರೀ ವ್ಯಾಸರಾಯರು ತಯಾರಾಗಿದ್ದು. ವ್ಯಾಸರಾಯರಂಕ ಒಂದು ವಿಶೇಷವಾದಂಥ ವ್ಯಕ್ತಿ. ಆಮೇಲೆ ಗುರುಗಳವರು, ಮಹಾನುಭಾವರು ವ್ಯಾಸರಾಯರು, ಅವರ ವ್ಯಕ್ತಿತ್ವವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ವ್ಯಾಸತ್ರಯಗಳು ಅವರ ಒಂದು ವ್ಯಕ್ತಿತ್ವವನ್ನು ತಿಳಿಸ್ತದೆ. ಎಂಥೆಂಥ ಗ್ರಂಥ ಅದು, ಬಹಳ ವ್ಯಾಸತ್ರಯ ಗ್ರಂಥಗಳು. ಜೊತೆಗೆ ವ್ಯಾಸರಾಯರು, ಶ್ರೀ ವ್ಯಾಸರಾಯರು ದಾಸ ಸಾಹಿತ್ಯವನ್ನು ಕೂಡ ಹೇಗೆ ಶ್ರೀಪಾದರಾಜರು ಶ್ರೀರಂಗಭಟ್ಟಲ ಅಂಕಿತದಿಂದ ಮಾಡಿ ಪ್ರಾರಂಭವನ್ನು ಮಾಡಿಕೊಟ್ರಲ್ಲ, ಅದನ್ನು ಬಿಡಲಿಲ್ಲ ಅವರು. ಒಂದು ಕಡೆ ಈ ಸಂಸ್ಕೃತ ಮಹಾನ್ ಗ್ರಂಥಗಳು, ಇನ್ನೊಂದು ಕಡೆ ಈ ದಾಸ ಸಾಹಿತ್ಯಕ್ಕೆ ಪ್ರೇರಣೆ ಸ್ವತಃ ತಾವೇ ಶ್ರೀಕೃಷ್ಣ ಅಂಕಿತದಿಂದ ಪದಪದ್ಯಗಳನ್ನು ರಚಿಸಿದ್ದಲ್ಲದೆ ಎರಡು ಮಹಾನ್ ರತ್ನಗಳನ್ನು ಕೊಟ್ಟರು, ಪುರಂದರದಾಸರು ಮತ್ತು ಕನಕದಾಸರು. ಇದನ್ನು ಕೂಡ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಈ ಒಂದು A two A two A A ಆ ಏನಾದರೂ ನಾವು ಅಂದ್ಕೊಳ್ಳೋಣ ಅದಕ್ಕೆ ಟು ಎ. ಈಗೆಲ್ಲ two zero two O three O ಅಂತ ಏನೋ ಕೆಲವೊಂದು ಸಿನಿಮಾಗಳು ಕೂಡ ಬರ್ತಾವಲ್ಲ, ಆ ರೀತಿ ಶಾರ್ಟ್ ಫಾರ್ಮ್ಗಳು ಭಾಳ ಈಗ ಮಹತ್ವ. ಆ ರೀತಿ ಅಲ್ಲಿ ಏನಂದರೆ ವ್ಯಾಸರಾಯರು ಒಂದು ಈ ರೀತಿ ದಾಸ ಸಾಹಿತ್ಯಕ್ಕೆ ಮಹತ್ವ ಕೊಟ್ಟಿದ್ದಲ್ಲದೆ ಅಲ್ಲಿ ತಿರುಮಲೆಗೆ ಹೋಗಿದ್ದು, ತಿರುಮಲೆಯಲ್ಲಿ ಹನ್ನೆರಡು ವರ್ಷ ಅವರು ಪೂಜೆ ಮಾಡಿದ್ದು ಎಲ್ಲವನ್ನು ಎಷ್ಟು ವಿಶೇಷವಾಗಿ ಅಲ್ಲಲ್ಲೇ ನಮ್ಮ ಮನದಟ್ಟಾಗಿ ಕೊಟ್ಟಿದ್ದಾರೆ. ಆಮೇಲೆ ಈ ಹರೇ ಶ್ರೀನಿವಾಸ ಮಿತ್ರ ವೃಂದದ ಭಜನಾ ತಂಡ ಇದೆಯಲ್ಲ, ಭಾಳ ಚೆನ್ನಾಗಿ ಸುಶ್ರಾವ್ಯವಾಗಿ ಕೆಲವೊಂದು ಹಾಡುಗಳನ್ನು ಹಿನ್ನೆಲೆಯಾಗಿ ಹೇಳಿದ್ದು ಮೆರುಗು ಕೊಟ್ಟಂತಾಗಿದೆ ಈ ಚಿತ್ರಕ್ಕೆ. ಆಮೇಲೆ ಅಲ್ಲಿ ವ್ಯಾಸರಾಯರು ಹನ್ನೆರಡು ವರ್ಷ ಇದ್ದು ತಿರುಪತಿಯಲ್ಲಿ ಅರ್ಚಕರಿಂದ ಕೊಟ್ಟು ಮತ್ತೆ ಬಂದು ಅವರಿಗೆ ಏನಪ್ಪ ಅಂದರೆ ಇಲ್ಲಿ ಹಂಪೆ ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಬರಬೇಕಾಗಿತ್ತು. ಅಲ್ಲಿ ಅಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರ ಒಂದು ಕೋರಿಕೆಯಂತೆ ಅಲ್ಲಿ ಬಂದು ರಾಜಗುರುಗಳಾದರು. ಅಲ್ಲಿ ರಾಜನಿಗೆ ಬಂದಂತಹ ಶ್ರೀಕೃಷ್ಣ ದೇವರಾಯ ಬಂದಂಥ ಕುಹುಯೋಗವನ್ನು ಕಳೆದರು, ಭಾಳ ವಿಶೇಷ. ಮತ್ತು ಕುಹುಯೋಗವನ್ನು ಕಳೆದ ನಂತರ ಮತ್ತೆ ಆ ಪಟ್ಟವನ್ನು ಮತ್ತೆ ಆ ಏನು ಅಲ್ಲಿ ಸಿಂಹಾಸನದಲ್ಲಿ ಕೂತು ರಾಜ್ಯವನ್ನು ಆ ಒಂದು ಕುಹುಯೋಗದ ಗಳಿಗೆಯಲ್ಲಿ ಆಳಿದರು. ಅನೇಕ ದಾನ ಧರ್ಮಾದಿಗಳನ್ನು ಮಾಡಿದರು, ಸತ್ಕಾರ್ಯಗಳನ್ನು ಮಾಡಿದರು. ಮತ್ತೆ ಪುನಃ ಅದು ಮುಗಿದ ಮೇಲೆ ಕೃಷ್ಣದೇವರಾಯನಿಗೆ ಅದನ್ನು ಏನಪ್ಪ ಅಂದರೆ ಧಾರೆ ಎರೆದು ಕೊಟ್ಟರು. ಆ ಪೀಠವನ್ನು, ಆ ಒಂದು ಏನಂದರೆ ಆ ಸ್ಥಳವನ್ನು ಎಲ್ಲಿ ರಾಜರು ಕೂಡ್ತಾರಲ್ಲ ಸಿಂಹಾಸನವನ್ನು ರಾಜರಿಗೆ ಕೊಟ್ಟರು. ಆಮೇಲೆ ಕನಕದಾಸರು, ಕನಕದಾಸರಿಂದ ಕೆಲವು ಬಹಳ ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಕಾರ್ಯಗಳನ್ನು ಮಾಡಿದರು. ಕನಕದಾಸರಿಗೆ ಕೋಣ ಮಂತ್ರವನ್ನು ಉಪದೇಶ ಮಾಡಿ ಕೋಣ ಮಂತ್ರವನ್ನು ಜಪಿಸಿ ಯಮಧರ್ಮರಾಯನ ಒಂದು ಪವಿತ್ರವಾದಂಥ ಕೋಣ ಬಂದುಬಿಟ್ಟು ಆ ಏನಂದರೆ ಕೆರೆಯ ಕಟ್ಟಲಿಕ್ಕೆ ಪ್ರಾಬ್ ಏನು ತೊಂದರೆ ಉಂಟಾಗಿತ್ತಲ್ಲ, ತೂಬು ಎಲ್ಲವನ್ನು ಮಾಡಿಸಿ ಕೆರೆಯಲ್ಲಿ ನೀರು ಉಣ್ಣುವ ಹಾಗೆ ಮಾಡಿದರು. ಅದರಿಂದ ಅನೇಕ ಜನರಿಗೆ ಸಹವಾಯ ಸಹಾಯವಾಯಿತು. ಜೊತೆಗೆ ಶ್ರೀ ವ್ಯಾಸರಾಯರು ಏಳ್ನೂರ ಮೂವತ್ತೆರಡು ಪ್ರಾಣದೇವರ ಪ್ರತಿಷ್ಠಾಪನೆ, ಚಕ್ರತೀರ್ಥದಲ್ಲಿ ಅಲ್ಲಿ ಪ್ರಾಣದೇವರ ಪ್ರತಿಷ್ಠಾಪನೆ, ಮೊದಲನೆಯ ಪ್ರಾಣದೇವರ ಪ್ರತಿಷ್ಠಾಪನೆ, ಈ ರೀತಿ ಅನೇಕ ಕಾರ್ಯಗಳನ್ನು ಮಾಡಿದ್ದನ್ನು ಬಹಳ ವಿಶೇಷವಾಗಿ ತೆಗೆದುಕೊಂಡರು. ಮತ್ತು ಇನ್ನೂ ಏನೇನು ವಿಷಯಗಳನ್ನು ಹೇಳಬೇಕು ಅಂತಕ್ಕಂತಂದ್ರೆ ಅಲ್ಲಿ ಕೆಲವು ಪಾತ್ರಧಾರಿಗಳು ಭಾಳ ಚೆನ್ನಾಗಿ ಬರ್ತಾರೆ. ಗುರುಗಳಿಗೆ ಒಂದು ಅಭಿಷೇಕ ಮಾಡ್ತಕ್ಕಂಥ, ಅವರ ಅಭಿಷೇಕ ಮಾಡ್ತಕ್ಕಂಥದ್ದು ಅನೇಕ ವಿಧಿಗಳನ್ನು ಅಲ್ಲೆಲ್ಲ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನು ಟು ಎ ಎ ಟು ಇತ್ಯಾದಿಗಳ ಬಗ್ಗೆ ಏನು ಹೇಳಬೇಕು ಅಂತಕ್ಕಂಥದ್ದನ್ನು ಸತ್ಯನಾರಾಯಣಾಚಾರ್ಯರು ಪ್ರಾಂಶುಪಾಲರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ಅದನ್ನು ಟು ಎ ಎ ಟು ಅದನ್ನು ಅಕಾರನಾಮಕ ರೂಪಗಳು ಇತ್ಯಾದಿಗಳನ್ನು ಅಲ್ಲಿ ಆ ಸಮಯದಲ್ಲಿ ತೋರಿಸಿಕೊಟ್ಟರು. ಹಾಗೆಯೇ ಶ್ರೀ ಡಾಕ್ಟರ್ ಡಾಕ್ಟರ್ ಸತ್ಯನಾರಾಯಣಾಚಾರ್ಯರು ಈ ರೀತಿ ತಿಳಿಸಿದರು. ಆಮೇಲೆ ನಂತರ ಡಾಕ್ಟರ್ ಅರುಣ್ ಮುರುಗಿ ಪಾರ್ಥಸಾರಥಿಯವರು ಕೂಡ ಬಹಳ ಚೆನ್ನಾಗಿ ಇದರ ಒಂದು ವಿವರಣೆಯನ್ನು ನಮಗೆಲ್ಲರಿಗೂ ಆ ಸಮಯದಲ್ಲಿ ಕೊಟ್ಟರು. ವಿಶೇಷವಾಗಿ ಈ ಒಂದು ಸಂಸ್ಥೆ ತಮ್ಮ ಚಿತ್ರದ ಅನಾವರಣದ ಜೊತೆಗೆ ದಾಸ ಸಾಹಿತ್ಯದಲ್ಲಿ ದುಡಿದ ಅನೇಕರಿಗೆ ಕೂಡ ಅಲ್ಲಿ ಬಂದು ಒಂದು ರೀತಿ ಸನ್ಮಾನವನ್ನು ಮಾಡಿದರು. ಏನು ಈ ಒಂದು ಬೇರೆ ಬೇರೆ ವಿಧದಲ್ಲಿ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯಕ್ಕೆ ಇಂದನೂ ವತಿಯಿಂದ ಪರಶುರಾಮ್ ಬೆಟಗೇರಿ ಮತ್ತು ಡಾಕ್ಟರ್ ಪರಶುರಾಮ್ ಬೆಟಗೇರಿ ಮತ್ತು ಡಾಕ್ಟರ್ ಪರಿಮಳ ಬೆಟಗೇರಿ ಅವರನ್ನು ಕರೆದು ಅವರಿಗೆ ಸನ್ಮಾನ ಮಾಡಿದರು. ಮತ್ತು ನಮ್ಮ ವಿದ್ಯಾಲಯ ಹಿರಿಯ ಸದಸ್ಯರಾದಂಥ ಡಾಕ್ಟರ್ ರಮಾ ವಿಠಲ್ ಅವರೇ ಅಲ್ಲಿ ವಿಶೇಷವಾಗಿ ಅವ್ರ ಜೊತೆಗೆ ಅಲ್ಲಿ ಪ್ರಾರಂಭದಿಂದ ಹಿಡಿದು ಕೊನೆಯವರೆಗೂ ಆ ಚಿತ್ರದ ಸಹಯೋಗದಿಂದ ಅವರು ಅದು ಸಹಯೋಗದಲ್ಲೇ ಇದ್ದರು. ಅದರ ಜೊತೆಗೇ ಅವರು ವಿಶೇಷವಾದ ಕಾರ್ಯವನ್ನು ಅವರು ಮಾಡಿದರು. ನಮ್ಮ ವಿದ್ಯಾಲಯದ ಹಿರಿಯ ಸದಸ್ಯರು ಆ ಒಂದು ಚಿತ್ರಕ್ಕೆ ಭಾಳ ವಿಶೇಷವಾಗಿ ತಮ್ಮ ಒಂದು ಸೇವೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ಹೇಳಲಿಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಇದೇ ರೀತಿ ಅನೇಕ ಗಣ್ಯರಿಗೆ ಅವರು ಸನ್ಮಾನ ಮಾಡಿದರು. ಇದರಲ್ಲಿ ಶಾಂತಾಬಾಯಿ, ಜಿ ವಿ ಶಾಂತಾಬಾಯಿಯವರು ಭಾಳ ವಿಶೇಷವಾದ ವ್ಯಕ್ತಿ. ಮೂವತ್ತು ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷ ಪುರಂದರದಾಸರ ಸಂಸ್ಮರಣ ಉತ್ಸವವನ್ನು ಮಾಡ್ತಕ್ಕಂಥ ಆ ಅವರಿಗೆ ಅವ್ರಿಗೆ ಕೂಡ ಸನ್ಮಾನವನ್ನು ಮಾಡಲಾಯಿತು. ಇನ್ನು ಇದು ಒಂದು ಅ ಟು ಭಾಳ ಮಜಾ ಅನ್ನಿಸ್ತು. A square, A to, ಆ ಇತ್ಯಾದಿಗಳ ಬಗ್ಗೆ ನಾನು ಒಂದು ಹೇಳ್ಬೇಕಂತ ಮಾಡ್ತೀನಿ. ಏನಂದರೆ ಓಂಕಾರ ಇದೆಯಲ್ಲ, ಅಕಾರದಿಂದನೇ ಅದು ಮೊದಲನೇದು. ಎಂಟು ಅಂಗಗಳಲ್ಲಿ ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿ ಶಾಂತ ಶಾಂತ ಇವನು ಎಂಟು ಅವಯವಗಳನ್ನು ಹೊಂದಿದಂಥ ಓಂಕಾರ. ಅದು ಮೊದಲನೇದು ಅ ನೋಡ್ರಿ, ಅ. ಇನ್ನೊಂದು ಅ, ಅ ಅಂದರೆ ಏನಪ್ಪ? ಪರಮಾತ್ಮ, ಅಕ್ಷರ ಪರಮಾತ್ಮ, ಅಜ ಆನಂದಾದಿ ರೂಪಗಳು. ಆಮೇಲೆ ಪರಮಾತ್ಮ ಏನಪ್ಪ ವಿಶೇಷವಾಗಿ ತಗೊಳ್ಳು, ವಿಶ್ವ, ತೈಜಸ, ಪ್ರಾಜ್ಞ, ತುರಿಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ ಇತ್ಯಾದಿ ಎಂಟು ಭಾಗ. ಅದನ್ನು ಅನಿಂದ ಎಂಟು ವೃದ್ಧಿ ಆಯಿತು. ಅದೇ ಆಕಾರ ಅ ಅಜಾದಿ ಆನಂದ ರೂಪಗಳನ್ನು ನೋಡಿ ಕ್ಷಕಾರದಂಗೆ ಐವತ್ತೊಂದು ರೂಪಗಳು, ಕ್ಷಮ್ ನಾರಸಿಂಹನ ತನಕ ರೂಪಗಳು ಇವೇ ಮುಂದೆ ಹಾಗೆ ಬೆಳೆದು ಸೃಷ್ಟಿ ಪ್ರಾರಂಭದಲ್ಲಿ ಓ ಅ ಓಂಕಾರದಿಂದನೇ ಮಂತ್ರ ಎಲ್ಲ ಬೆಳೆದು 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 ಮುಂದೆ ಏನಪ್ಪ ಅಂದ್ರೆ ಅಷ್ಟಮಹಾಮಂತ್ರ, ವ್ಯಾಹೃತಿ ಮಂತ್ರ, ಗಾಯತ್ರಿ ಮಂತ್ರ, ಪುರುಷ ಸೂಕ್ತ, ವೇದ ಮಂತ್ರಗಳು, ಪಂಚರಾತ್ರಗಳು, ಮತ್ತೇನು ಪಂಚರಾತ್ರಗಳು, ಮಹಾಭಾರತ, ರಾಮಾಯಣ, ಏನದು ಕೋಟಿ ನೂರು ಕೋಟಿ ಶ್ಲೋಕ ಇರ್ತಕ್ಕಂಥದ್ದು, ಇಲ್ಲಿ ಲಕ್ಷದ ಒಂದು ಲಕ್ಷ ಶ್ಲೋಕ ಇರ್ತಕ್ಕಂಥ ಏನಂದರೆ ಮಹಾಭಾರತ, ಪುರಾಣಗಳು, ಇನ್ನಿತರ ಗ್ರಂಥಗಳು, ಬ್ರಹ್ಮಸೂತ್ರ, ಬ್ರಹ್ಮಸೂತ್ರ ಭಾಷ್ಯ, ಶ್ರೀಮದಾಚಾರ್ಯರ ಭಾಷ್ಯ, ಅದಕ್ಕೆ ಏನಂದ್ರೆ ಟೀಕಾರಾಯರ ಏನಂದ್ರೆ ವ್ಯಾಖ್ಯಾನಗಳು, ಆಮೇಲೆ ಮುಂದೆ ವ್ಯಾಸರಾಯರ ವ್ಯಾಸತ್ರಯಗಳು, ಒಂದು ಎರಡು ರಾಯರ ಪ ಪರಿಮಳಾದಿ ಗ್ರಂಥಗಳು, ಈ ರೀತಿ ಎಲ್ಲ ವಿಚಾರಗಳನ್ನು ಒಳಗೊಂಡಂತೆ ಅವರು ಏಟು ಅಂತ ಮಾಡಿದ್ದಾರೆ ಎನ್ನುವಂತ ನಮಗನ್ನಿಸ್ತದೆ. ಇದನ್ನು ಯಾರು ಬೇಕಾದರೂ ನೀವು ಹೇಗೆ ಬೇಕಾದರೂ ಅದನ್ನು ಎಕ್ಸ್ಪ್ಯಾನ್ಷನ್ ಮಾಡ್ಕೊತ ಹೋಗ್ಬೋದು. ಚಿಕ್ಕದಾಗಿಟ್ಟಂಥ ಒಂದು ಏಟು ಮಂತ್ರವನ್ನು ನಾವು ಎಕ್ಸ್ಪ್ಯಾನ್ಷನ್ ಮಾಡ್ಕೊತ ಹೋಗ್ಬೇಕು. ಎನಿ ಎನಿಹೌ ಈ ಒಂದು ರಾಘವೇಂದ್ರ ಮಿತ್ರ ವೃಂದ ಏನದ ಹತ್ತನೇ ವರ್ಷದ ಒಂದು ಸಮಾರಂಭವನ್ನು ತಮ್ಮ ಜನಗಳನ್ನೆಲ್ಲ ಕರ್ಕೊಂಡೋಗಿ ತೀರ್ಥಯಾತ್ರೆಯನ್ನು ಮಾಡಿಸಿಕೊಂಡು ಹೋಗಿ ಅಲ್ಲೆಲ್ಲ ಚಿತ್ರೀಕರಣ ಮಾಡಿಕೊಂಡು ಬಂದು ಇಲ್ಲಿ ಅದನ್ನು ಗುರುಗಳಿಂದ ಗುರುಗಳಿಂದ ಅನಾವರಣ ಮಾಡಿಸಿದ್ದು. ಜೊತೆಗೆ ಅದರ ಮುಗಿದ ನಂತರ ಎಲ್ಲರಿಗೂ ಎಲ್ಲರಿಗೂ ಏನು ಆ ಹೊಟ್ಟೆಗೆ ಏನು ಹಸ್ತಿತ್ತಲ್ಲ ಅದಕ್ಕೆ ಕೂಡ ಒಂದು ಸರಿಯಾಗಿ ಆಹಾರವನ್ನು ಕೊಟ್ಟು ಕಳಿಸಿದ್ದಾರೆ. ಇಂತಹ ಈ ಒಂದು ಈ ಒಂದು ಏನೋ ಆರ್ಗನೈಸ್ ಮಾಡಿದಾರಲ್ಲ, ಇವರಿಗೆ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯವು ನಿಜವಾದ ಪ್ರಶಂಸೆಯನ್ನು ಮಾಡ್ತದೆ. ಇಂತಹ ಆರ್ಗನೈಸೇಷನ್ಸು ಅಲ್ಲೆಲ್ಲ ಇರಬೇಕು. ಇದರಿಂದ ದಾಸ ಸಾಹಿತ್ಯದ ಒಂದು ಒಂದು ರೀತಿ ಮರು ಹುಟ್ಟು, ಆಮೇಲೆ ಅದು ಮತ್ತೆ ಅದು ಎಲ್ಲ ಕಡೆ ಗ್ರಾಸ್ ರೂಟ್ ಲೆವೆಲಲ್ಲಿ ಬೆಳೆದಂಗೆ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತೀನಿ. ಮುಂದೆ ಅದನ್ನು ರಾಯರದ್ದು ಕೂಡ ಸಮ್ ಟೆಕ್ನಿಕಲ್ ಪ್ರಾಬ್ಲಮ್ ಇದು ತೋರಿಸಲಿಲ್ಲ, ಮುಂದೆ ರಾಯರದ್ದು ಕೂಡ ಅವರು ತೋರಿಸ್ತಾರೆ, ಬೇಗ ತೋರಿಸಲಿ. ನಾವು ಕೂಡ ಕಾತರರಾಗಿದ್ದೇವೆ ಅದನ್ನು ನೋಡಲಿಕ್ಕೆ. ಇನ್ನೊಮ್ಮೆ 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 ಆ ಮಿತ್ರ ವೃಂದಕ್ಕೆ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದಿಂದ ನಾವು ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ಬರಡಿ, ಜೋರಾಗಿ ಚಪ್ಪಾಳೆ ಬರಬೇಕು.